ಸಿರಾ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಜಾಗ. ಬಹುಶಃ ಯಾ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಯಾವ ಜಿಲ್ಲೆನಲ್ಲೂ ಕೂಡ ಇಲ್ಲದೆ ಇರತಕ್ಕಂಥ ಇತಿಹಾಸ ಇರತಕ್ಕಂಥ ಒಂದು ಪ್ರದೇಶ ಇದು. ಸುಮಾರು ಏಳ್ನೂರನೇ ಇಸ್ವಿಯಿಂದ ಇತಿಹಾಸ ಇರ್ತಕ್ಕಂಥದ್ದು. ಇದಕ್ಕೆ ಆಳಿದಂಥವರು ಒಬ್ಬರಿಬ್ಬರಲ್ಲ, ಭಾಳಷ್ಟು ಜನ ಈ ಪ್ರದೇಶವನ್ನು ಆಳ್ತಾರೆ. ಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು ಇವರೆಲ್ಲರೂ ಕೂಡ ಈ ಪ್ರದೇಶವನ್ನು ಆಳ್ತಾರೆ. ಅದೇ ರೀತಿಯಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಸಿರಾವನ್ನು ಯುದ್ಧದಲ್ಲಿ ಗೆಲ್ಲುವಂಥ ಕೆಲಸವನ್ನು ಮಾಡ್ತಾರೆ. ಗೆದ್ದ ಮೇಲೆ ಸಿರಾನ ಒಂದು ಬಳುವಳಿಯಾಗಿ ಒಬ್ಬ ಹೆಣ್ಮಗಳಿಗೆ ಕೊಡ್ತಾರೆ. ಹಾಗಾಗಿ ಛತ್ರಪತಿ ಶಿವಾಜಿಗಳು ಶಿವಾಜಿಯವರು ಕೂಡ ಈ ಪ್ರದೇಶದಲ್ಲಿ ಇದ್ದರೂ ಆಳ್ವಿಕೆ ಮಾಡಿದರು ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ ಅಂಬಾಭವಾನಿ ದೇವಸ್ಥಾನನೇ. ಅಂಬಾಭವಾನಿ ದೇವಸ್ಥಾನ ಪ್ರಾರಂಭ ಆಗಿದ್ದು ಆ ಛತ್ರಪತಿ ಶಿವಾಜಿಯವರ ಕಾಲದಲ್ಲೇ. ಹಾಗಾಗಿ ಇದಕ್ಕೆ ಒಂದು ದೊಡ್ಡ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಸಿರಾ ನಗರದಲ್ಲಿ ಒಂದು ಕಡೆ ದುರ್ಗಮ್ಮ ದೇವಸ್ಥಾನ, ಅಂಬಾಭವಾನಿ ದೇವಸ್ಥಾನ ಇವೆಲ್ಲದೂ ಕೂಡ ಇತಿಹಾಸವನ್ನು ಸಾರ್ತಕ್ಕಂಥ ಒಂದು ದೇವಸ್ಥಾನಗಳು ಕೂಡ. ಹಾಗಾಗಿ ಇವತ್ತು ಇದು ವಿನೂತನವಾಗಿರ್ತಕ್ಕಂಥ ರೀತಿಯಲ್ಲಿ ಕೇವಲ ಹತ್ತು ಹನ್ನೊಂದು ತಿಂಗಳಲ್ಲೇ ಇಷ್ಟು ಬೃಹತ್ತಾಗಿರ್ತಕ್ಕಂಥ ರೀತಿಯಲ್ಲಿ ದೇವಸ್ಥಾನವನ್ನು ಮಾಡಿರ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾರೆಷ್ಟೇ ಆದರೂ ಕೂಡ ದೇವಸ್ಥಾನ ಕಟ್ಟಬೇಕಾದಾಗ ತಂದೆ ಆಗಿರ್ತಕ್ಕಂಥ ರೀತಿಯಲ್ಲಿ ಕಷ್ಟ ಸುಖ ಕಷ್ಟ ಇದೆಲ್ಲ ಇರ್ತದೆ. ಆದರೆ ಇಷ್ಟು ಬೇಗ ಮುಗಿಸೋದಕ್ಕೆ ಸಾಧ್ಯ ಇರಲ್ಲ. ಆದರೆ ಈ ಸಾರಿ ಈ ದೇವಸ್ಥಾನವನ್ನು ಕಾಲ ಮಿತಿಯಲ್ಲಿ ಮುಗಿಸುವಂಥ ಕೆಲಸವನ್ನು ಮಾಡಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ ಪಡ್ತಕ್ಕಂಥ
ಶ್ರೀಗುರುಭ್ಯೋ ನಮಃ. ಹರಿಃ ಓಂ.
ಆ ಟೇಪ್ ರಿಕಾರ್ಡ್ ಆಫ್ ಮಾಡಿ.
ಅಗ್ನೇಃ ಯಜ್ಞಮಧ್ವರಂ ವಿಶ್ವತಃ.
ಉದ್ಘಾ ವಿದ್ಯುಕ್ತವಾಗಿ ಉದ್ಘಾಟನೆ ಆಗಿರತಕ್ಕಂಥದ್ದು. ಈ ದೇವಿಯ ದರ್ಶನ ಇವತ್ತು ಕೇವಲ ಸಿರಾ ಭಾಗದ ಜನರಿಗಲ್ಲ, ನಾಡಿನೆಲ್ಲರ ಜನರಿಗೂ ಕೂಡ ಲಭ್ಯ ಆಗ್ತಕ್ಕಂಥ ಅವಕಾಶವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತು ದೇವಸ್ಥಾನ ಕಟ್ಟೋದಕ್ಕೆ ಶ್ರಮಿಸಿದಂಥ ಎಲ್ಲರೂ ಕೂಡ, ಅದರಲ್ಲಿ ವಿಶೇಷವಾಗಿ ನಾವು ನೆನೆಸಲೇಬೇಕಾಗಿರ್ತಕ್ಕಂಥದ್ದು ಅಂದರೆ ಎಸ್ ಎನ್ ಕೃಷ್ಣಯ್ಯನವರು. ಅವ್ರ ಕಾಲದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು ಅಂತೇಳಿ ಇದಕ್ಕೆಲ್ಲ ವಿವಾದನೂ ಕೂಡ ಇತ್ತು. ಆ ವಿವಾದದಿಂದ ಹೊರಗೆ ಬರುವಂಥ ಕೆಲಸವನ್ನು ಮಾಡೋದಕ್ಕೆ ಸತತ ಪ್ರಯತ್ನ ಪಟ್ಟು ಇವತ್ತು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇದು ಅಂಬಾಭವಾನಿ ದರ್ಶನ ಎಲ್ರಿಗೂ ಆಗಲಿ, ಆಕೆ ಆಶೀರ್ವಾದ ಎಲ್ಲ ಯಾವತ್ತೂ ಕೂಡ ಇರಲಿ ಮತ್ತು ನಿರಂತರವಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ತಾಯಿಯನ್ನು ಈ ಭಾಗದ ಜನರಿಗೆ ಕೊಡಲಿ ಅಂತೇಳಿ ನಾನು ಆ ತಾಯಿಯಲ್ಲಿ ಪ್ರಾರ್ಥಿಸ್ತೇನೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.